ಪ್ರತಿ ವರ್ಷ ಡಿಸೆಂಬರ್ ಇಪ್ಪತ್ತೈದರಂದು ಗೋಲ್ಡ್ ಪಿಂಚ್ ಮೈದಾನದಲ್ಲಿ ಆಶಾ ಪ್ರಕಾಶ್ ಶೆಟ್ಟಿ ಸಹಾಯ ಹಸ್ತ ಯೋಜನೆಯ ನೆರವು ಕಾರ್ಯಕ್ರಮವನ್ನ ಆಯೋಜಿಸ್ತಾ ಇದ್ದು, ಏಳನೇ ವರ್ಷದಲ್ಲಿ ನೂರಕ್ಕೂ ಅಧಿಕ ಸಂಘ ಸಂಸ್ಥೆಗಳಿಗೆ ನೆರವು ವಿತರಣೆಯಾಗಲಿದೆ. ಸರಿಸುಮಾರು ನಾಲ್ಕು ಸಾವಿರ ಕುಟುಂಬಗಳು ಈ ಕಾರ್ಯಕ್ರಮದಲ್ಲಿ ನೆರವು ಬೆಂಬಲವನ್ನ ಪಡೆಯಲಿಕ್ಕಿದೆ. ಒಂಬತ್ತು ಪಾಯಿಂಟ್ ಐದು ಕೋಟಿ ರೂಪಾಯಿಗಳಿಗೂ ಅಧಿಕ ಮೊತ್ತ ವಿತರಿಸಲಾಗುತ್ತದೆ ಎಂದು ಎಂಆರ್ಜಿ ಸಮೂಹ ಸಂಸ್ಥೆಗಳ ಅಧ್ಯಕ್ಷ ಪ್ರಕಾಶ್ ಶೆಟ್ಟಿ ತಿಳಿಸಿದ್ದಾರೆ. ಇನ್ನು ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಇಂದಿನ ಆಧುನಿಕ ತಂತ್ರಜ್ಞಾನ ಯುಗದಲ್ಲಿ ವೈದ್ಯಕೀಯ ಚಿಕಿತ್ಸೆ ಸುಲಭವಾಗಿದೆ ಎಂಬುದೇನೋ ನಿಜ, ಆದ್ರೆ ಆ ಸವಲತ್ತುಗಳಿಗೆ ಎಲ್ಲರಿಗೂ ಪ್ರವೇಶ ಸಾಧ್ಯ ಆಗ್ತಿಲ್ಲ ಎಂಬುದು ಅಷ್ಟೇ ಸತ್ಯ. ನಮ್ಮ ನೆರವಿನ ಮೊತ್ತದಲ್ಲಿ ದೊಡ್ಡ ಭಾಗ ಇದಕ್ಕೆ ಮೀಸಲಾಗಿದೆ. ಜಾತಿ, ಧರ್ಮ, ಪಂಗಡ ಎಂಬ ಯಾವ ಮನುಷ್ಯ ನಿರ್ಮಿತ ಗಡಿಗಳಿಲ್ಲದೆ ಅವಶ್ಯಕತೆ ಇರುವವರನ್ನ ನಮ್ಮ ತಂಡ ಹುಡುಕಿ ಅರ್ಜಿಗಳನ್ನ ಪರಿಶೀಲಿಸಿ ಫಲಾನುಭವಿಗಳನ್ನ ಆಯ್ಕೆ ಮಾಡಿದೆ. ಇಲ್ಲಿ ಅವಶ್ಯಕತೆಯೇ ಮಾನದಂಡವಾಗಿದೆ. ನಮಗೆ ವಿಶ್ವಾಸವಿದೆ, ಅನಿವಾರ್ಯತೆ ಇಲ್ಲದಿದ್ರೆ ಯಾರೂ ಅರ್ಜಿ ಹಾಕೋದಿಲ್ಲ ಎಂದ್ರು. ಇನ್ನು ದೈಹಿಕ ಸಮಸ್ಯೆ ಇರುವ ದಿವ್ಯಾಂಗರು, ಡಯಾಲಿಸಿಸ್ ಸಹಿತ ನಿರಂತರ ಚಿಕಿತ್ಸೆಯನ್ನ ಪಡೆಯಬೇಕಾದ ಅನಿವಾರ್ಯತೆ ಇರುವವರು, ಶಿಕ್ಷಣ ಮುಂದುವರಿಕೆಗೆ ನೆರವು ಬೇಕಾದವರು, ಸಿಂಗಲ್ ಪೇರೆಂಟ್ ಮಕ್ಕಳು, ಸಾಂಸ್ಕೃತಿಕ ಕ್ಷೇತ್ರ, ಶಿಕ್ಷಣ ಕ್ಷೇತ್ರ, ಕ್ರೀಡಾ ಕ್ಷೇತ್ರದಲ್ಲಿ ಸಾಧನೆ ಮಾಡಿದವರು ನೆರವಿನ ಬೆಂಬಲವನ್ನ ಪಡೆಯಲಿಕ್ಕಿದ್ದಾರೆ. ಹಾಗೆಯೇ ಮನೆ ಕಟ್ಟಿ ಅದರ ಗೃಹ ಪ್ರವೇಶಕ್ಕಾಗಿ ಕಾಯ್ತಾ ಇರುವವರಿಗೂ ಅವರ ಭಾವನಾತ್ಮಕ ಮತ್ತು ಹಣಕಾಸಿನ ಪರಿಸ್ಥಿತಿಯನ್ನ ಮೌಲ್ಯಮಾಪನ ಮಾಡಿ ನೆರವನ್ನ ಕೊಡಲಾಗುತ್ತೆ. ಈ ಯೋಜನೆಯನ್ನ ಆರಂಭ ಮಾಡಿದ ಮೊದಲ ವರ್ಷ ಒಟ್ಟು ಒಂದು ಪಾಯಿಂಟ್ ಇಪ್ಪತ್ತೈದು ಕೋಟಿ ರೂಪಾಯಿ ನೆರವು ವಿತರಿಸಿದೆವು. ಆಗ ಇಪ್ಪತ್ತೆಂಟು ಸಂಘ ಸಂಸ್ಥೆಗಳು ಪ್ರಯೋಜನವನ್ನ ಪಡೆದಿದೆ. ಫಲಾನುಭವಿಗಳ ಆಯ್ಕೆಯಲ್ಲಿ ಪ್ರಾದೇಶಿಕತೆಯನ್ನ ಗಮನಿಸಲಾಗಿದೆ. ಶಿವಮೊಗ್ಗ, ಸಾಗರ, ತೀರ್ಥಹಳ್ಳಿ, ಕೊಪ್ಪ, ಸಕಲೇಶಪುರ ಮತ್ತು ನಮ್ಮ ದಕ್ಷಿಣ ಕನ್ನಡ, ಉಡುಪಿ, ಕಾಸರಗೋಡು ಜಿಲ್ಲೆಗಳಿಂದ ಬಂದಂತಹ ಅರ್ಜಿಗಳನ್ನ ಪರಿಶೀಲಿಸಿ ಆಯ್ಕೆ ಮಾಡಲಾಗಿದೆ. ಇನ್ನು ಕಾರ್ಯಕ್ರಮದಲ್ಲಿ ವಿಧಾನಸಭಾಧ್ಯಕ್ಷರಾದ ಯುಟಿ ಖಾದರ್ ಅವರು ಪಾಲ್ಗೊಳ್ಳಲಿಕ್ಕಿದ್ದಾರೆ. ಚಲನಚಿತ್ರ ನಿರ್ಮಾಪಕರಾದ ಅಶ್ವಿನ್ ಪುನೀತ್ ರಾಜ್ಕುಮಾರ್ ಭಾಗವಹಿಸುತ್ತಾರೆ. ಮೂಡಬಿದ್ರೆಯ ಆಳ್ವಾಸ್ ಎಜುಕೇಷನ್ ಟ್ರಸ್ಟ್ನ ಡಾಕ್ಟರ್ ಮೋಹನ್ ಆಲ್ವಾ, ಕಾಪು ಶಾಸಕ ಗುರ್ಮೆ ಸುರೇಶ್ ಶೆಟ್ಟಿ, ಎಂಆರ್ಜಿ ಗ್ರೂಪಿನ ಗೌರವ ಪಿ ಶೆಟ್ಟಿ ಅಂದಿನ ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಇರ್ತಾರೆ ಎಂದು ಪ್ರಕಾಶ್ ಶೆಟ್ಟಿ ತಿಳಿಸಿದರು.
ಅವರಿಗೆ ಅನಿವಾರ್ಯತೆ ಇರುವವರನ್ನು ಗುರುತಿಸಿಬಿಟ್ಟು ಒಂದು ಕುಟುಂಬಕ್ಕೆ ಹತ್ತು ಸಾವಿರ ರೂಪಾಯಿಯಿಂದ ಹಿಡಿದು ಒಂದು ಲಕ್ಷ ರೂಪಾಯಿವರೆಗೂ ಈ ಸಲ ನಾವು ಅಲಾಟ್ಮೆಂಟ್ ಮಾಡಿದ್ದೇವೆ, ಅಲೋಕೇಶನ್ ಮಾಡಿದ್ದೇವೆ. ಅದರಲ್ಲಿ ಕೆಲವು ಸಾಂಸ್ಕೃತಿಕ ಕ್ಷೇತ್ರ ಮತ್ತು ಧಾರ್ಮಿಕ ಕ್ಷೇತ್ರ, ಕೆಲವು ಸಂಘ ಸಂಸ್ಥೆಯಲ್ಲಿ ಸಾಮಾಜಿಕ ಸೇವಾ ಚಟುವಟಿಕೆಗಳು ಮಾಡುವಂತಹ ಒಳ್ಳೊಳ್ಳೆ ಸಂಘ ಸಂಸ್ಥೆಗಳನ್ನು ಗುರುತಿಸಿ ಅವರಿಗೂ ಕೂಡ ಈ ವರ್ಷ ಒಂದು ಲಕ್ಷದಿಂದ ಐದು ಲಕ್ಷ ರೂಪಾಯಿವರೆಗೆ ಅವರಿಗೆ ಚೆಕ್ ಮುಖಾಂತರ ಕೊಡುವ ವ್ಯವಸ್ಥೆಯನ್ನು ಈ ಸಲ ಮಾಡಿದ್ದೇವೆ.
ಇದನ್ನು ನಾಡ್ದು ಬರುವ ಇಪ್ಪತ್ತೈದನೇ ತಾರೀಕಿಗೆ ಇಷ್ಟೊಂದು ಕುಟುಂಬ, ನಾಲ್ಕು ಸಾವಿರ ಕುಟುಂಬ ಅಂದರೆ ಸುಮಾರು ಮಿನಿಮಮ್ ಒಬ್ಬರು ಒಂದು ಕುಟುಂಬದಿಂದ ಇಬ್ಬರು ಬಂದರು ಎಂಟು ಸಾವಿರ ಜನ ಆಗ್ತಾರೆ. ಹಾಗೆ ಸಂಘ ಸಂಸ್ಥೆಯಿಂದ ಮತ್ತೆ ನಾವು ನಮ್ಮ ಕೆಲವರು ಮಿತ್ರರು ಮತ್ತು ಹಿತೈಷಿಗಳನ್ನು ಕೂಡ ಕರೆದಿದ್ದೇವೆ. ಸುಮಾರು ಹತ್ತು ಸಾವಿರ ಜನರಿಗೆ ಅವತ್ತು ಊಟ, ಉಪಚಾರ, ತಿಂಡಿ ವ್ಯವಸ್ಥೆ ಮಾಡಿದ್ದೇವೆ. ಮಧ್ಯಾಹ್ನದ ಹೊತ್ತು ಫಲಾನುಭವಿಗಳನ್ನು ಕರೆದುಕೊಂಡು ಬರಲಿಕ್ಕೆ ಬಸ್, ಕಾರ್ನ ವ್ಯವಸ್ಥೆ ಕೂಡ ಆಗಿದೆ. ಅದನ್ನು ಆಶಾ ಪ್ರಕಾಶ್ ಶೆಟ್ಟಿ ಸಹಾಯಹಸ್ತ ನೆರವು ಯೋಜನೆಯ ಅಡಿಯಲ್ಲಿ ಆ ಪೇಮೆಂಟ್ ಕೂಡ ಆಗುತ್ತೆ. ಫಲಾನುಭವಿಗಳು ಯಾರು ಬರುವ ವ್ಯವಸ್ಥೆಗೆ ಯಾರು ಹಣ ಕೊಡಬೇಕಾಗಿಲ್ಲ. ಇದನ್ನು ತಾವು ಮಿತ್ರರು ಇಲ್ಲಿ ಕೇಳಬಹುದು, ಇದು ನಾಲ್ಕು ಸಾವಿರ ಕುಟುಂಬಗಳನ್ನು ನೀವು ಯಾಕೆ ಕರೆದುಬಿಟ್ಟು ಗೋಲ್ಡ್ ಫಿಂಚ್ ಸಿಟಿನಲ್ಲಿ ಮಾಡ್ತೀರಿ ಅಂತ. ಅವರಿಗೆ ಅವರ ಅಕೌಂಟ್ಗೆ ಡೈರೆಕ್ಟ್ ಅಕೌಂಟ್ ಮುಖಾಂತರ ವರ್ಗಾವಣೆ ಮಾಡ್ಬೋದಲ್ಲ ಅಂತ ನೀವು ಕೇಳ್ಬೋದು. ಬಹುಶಃ ನನ್ನ ಸಂಕಲ್ಪ ಏನಿದೆ ಅಂತ ಹೇಳಿದರೆ, ಈ ನಾಲ್ಕು ಸಾವಿರ ಕುಟುಂಬಕ್ಕೂ ಈ ಒಂದು ಕೆಲಸ ಯಾರಿಂದ ಆಗುತ್ತೆ ಅಂತ ಗೊತ್ತಾಗಬೇಕು. ನಾಳೆ ಇದು ಇನ್ನೊಬ್ಬನಿಗೆ ಪ್ರೇರಣೆ ಆಗಬೇಕು, ಇದರಿಂದ ಇನ್ನಷ್ಟು ಜನಕ್ಕೆ ಉಪಯೋಗ ಆಗುವಂತಿರಬೇಕು ಅನ್ನೋ ಒಂದು ಉದ್ದೇಶವನ್ನು ಇಟ್ಕೊಂಡೆ ನಾನು ಎಲ್ಲರನ್ನು ಬಂದು ಅವರ ಹತ್ತಿರ ಹೋಗಿ ಅವರನ್ನು ಮಾತಾಡಿಸಿಕೊಂಡು ಒಂದು ಸಣ್ಣ ವೇದಿಕೆ ಕಾರ್ಯಕ್ರಮ ಇದೆ. ಒಂದು ಗಂಟೆಯಿಂದ ಒಂದೂವರೆ ಗಂಟೆ ವೇದಿಕೆ ಕಾರ್ಯಕ್ರಮ ಇದೆ. ಆ ಮುಖಾಂತರ ನನ್ನ ಬಾಲ್ಯದ ಕಷ್ಟದ ಜೀವನ, ನಾನು ನಡೆದು ಬಂದ ದಾರಿ, ಬಂದಂಥವರಿಗೆ ಒಂದು ಪ್ರೋತ್ಸಾಹ ಕೊಡುವಂತಹ ಕೆಲಸ ಅದನ್ನು ನಾನು ಮಾಡ್ತಾ ಇದ್ದೇನೆ. ಇದರಿಂದ ಈ ಏಳು ವರ್ಷ, ಇವತ್ತು ಈ ಸಲ ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಏಳನೇ ವರ್ಷ ಕಾರ್ಯಕ್ರಮ. ನನಗೆ ಹೋದ ವರ್ಷ ಕೂಡ ಈ ವರ್ಷ ಕೂಡ ಕೆಲವು ಸ್ಕಾಲರ್ಶಿಪ್ ಕೊಂಡು ಕೊಂಡು ಹೋದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರು ಅವರಾಗೆ ನನಗೆ ಕೆಲವು ನಮ್ಮ ಸಂಸ್ಥೆಗೆ ಲೆಟರ್ ಹಾಕಿದ್ದಾರೆ.
ಸರ್, ನಮಗೆ ನಿಮ್ಮ ಕೊಡುಗೆ, ನಿಮ್ಮ ಸ್ಕಾಲರ್ಶಿಪ್ಪು ನಮ್ಮ ವಿದ್ಯಾಭ್ಯಾಸವನ್ನು ಮುಗಿಸಿ ಮುಗಿಸಿ ನಮಗೆ ಕೆಲಸವನ್ನು ಸಿಕ್ಕಿದೆ. ನಿಮಗೆ ಅನಂತ ಅನಂತ ಧನ್ಯವಾದಗಳನ್ನು ಹೇಳುತ್ತಾ, ಮುಂದಿನ ದಿನದಲ್ಲಿ ನೀವು ಮಾಡುವ ಈ ಒಂದು ಸೇವಾ ಕಾರ್ಯಕ್ರಮದಲ್ಲಿ ನಾನು ಕೂಡ ಒಂದು ಐದು ವಿದ್ಯಾರ್ಥಿಯವರಿಗೆ ಸ್ಕಾಲರ್ಶಿಪ್ ಕೊಡಲಿಕ್ಕೆ ನಾನು ತಯಾರಿದ್ದೇನೆ ಅಂತ ಹೇಳುವ ಒಂದು ಸಂದೇಶವನ್ನು ಕೂಡ ನಮಗೆ ಬರ್ತಾ ಇದೆ. ಬಹುಶಃ ಬಹಳ ಒಳ್ಳೆಯ ಸುದ್ದಿ. ನಮಗೆ ಆರುನೂರರಿಂದ ಶುರುವಾಯಿತು, ಇವತ್ತು ನಾಲ್ಕು ಸಾವಿರವರೆಗೆ ಆಗಿದೆ. ಏಳು ವರ್ಷ ಆಯಿತು. ಇಷ್ಟವರೆಗೆ ಒಂದು ಹದಿನೈದು ಸಾವಿರ ಫಲಾನುಭವಿಗಳು ಈ ಒಂದು ಫಲವನ್ನು ಪಡೆದವರಿದ್ದಾರೆ. ಇದರಲ್ಲೊಂದು ಇಪ್ಪತ್ತು ಪರ್ಸೆಂಟ್ ಆದರೂ ಮೂರು ಸಾವಿರ ಕುಟುಂಬದ ಆ ಒಂದು ವಿದ್ಯಾರ್ಥಿ ವಿದ್ಯಾರ್ಥಿಯನ್ನು ಕೆಲಸ ಸಿಕ್ಕಿದ ಮೇಲೆ ಬಹುಶಃ ಐದು ಕುಟುಂಬಕ್ಕೆ ಅವರು ಸಹಾಯ ಮಾಡಿದರೆ ಮುಂದಿನ ದಿನದಲ್ಲಿ ಹದಿನೈದು ಸಾವಿರ ಕುಟುಂಬಕ್ಕೆ ಪ್ರತಿ ವರ್ಷ ಅವರ ಕೈಯಲ್ಲೇ ಅವರು ಸಹಾಯ ಮಾಡಿಕೊಂಡು ಹೋಗ್ಬೋದು ಅಂತ ನನಗೆ ಅನಿಸ್ತಾ ಇದೆ. ನಾವು ಕೂಡ ಬಂದಂಥ ಅಪ್ಲಿಕೇಶನನ್ನು ಎಲ್ಲ ಇಟ್ಕೊಂಡಿದ್ದೇವೆ. ಮುಂದೆ ಈ ರೀತಿದು ಏಳನೇ ವರ್ಷ ಇದು ಇದು ಎಂಟನೇ ಒಂಬತ್ತನೇ ಹತ್ತನೇ ವರ್ಷದವರೆಗೆ ಕಂಟಿನ್ಯೂ ಮಾಡಿ ಆಮೇಲೆ ಹತ್ತು ವರ್ಷ ಆದಮೇಲೆ ಮುಂದಿನ ಈ ನೆರವು ಕಾರ್ಯಕ್ರಮ ಯಾವ ರೀತಿ ನಡೆಯಬೇಕು ಅನ್ನೋ ಒಂದು ಚಿಂತನೆಯನ್ನು ಕೂಡ ಮಾಡ್ತಾ ಇದ್ದೇವೆ. ಒಂದು ಸಂಸ್ಥೆ ಒಂದು ಕುಟುಂಬದ ಬದಲು ಈ ಒಂದು ಫಲವನ್ನು ಪಡೆದಂಥ ಕೆಲವರನ್ನು ಒಟ್ಟುಗೂಡಿಸಿ ಅವರನ್ನು ಕೂಡ ವೇದಿಕೆಗೆ ಬರಮಾಡಿಕೊಂಡು ಅಥವಾ ಸಭೆಗೆ ಬರಮಾಡಿಕೊಂಡು ಅವರನ್ನು ಎದುರುಗಡೆ ಇಟ್ಟುಕೊಂಡೇ ಈ ಒಂದು ಕೆಲಸವನ್ನು ಮುಂದಿನ ದಿನಗಳಲ್ಲಿ ಮಾಡಬೇಕು ಅನ್ನೋ ಒಂದು ಆಲೋಚನೆ ಸಂಕಲ್ಪವನ್ನು ಕೂಡ ಮಾಡಿಕೊಂಡಿದ್ದೇನೆ. ಈ ಸಮಾರಂಭಕ್ಕೆ ನಾವು ಪ್ರತಿ ಸಲ ಇಬ್ಬರು ಅತಿಥಿಗಳನ್ನು ಕರೀತೇವೆ. ಕಾರಣಭೂತರಾದ ಗುರ್ಮೆ ಸುರೇಶ್ ಶೆಟ್ಟಿಯವರು, ಹಾಗೆ ಮೋಹನ್ ಆಳ್ವವರು, ಹಾಗೆ ಮ್ಯಾನೇಜಿಂಗ್ ಡೈರೆಕ್ಟರ್ ಗೌರವ್ ಶೆಟ್ಟಿಯವರು, ನಾನು ಮತ್ತು ಎರಡು ಅತಿಥಿಗಳು. ಈ ವರ್ಷ ಅಶ್ವಿನಿ ಪುನೀತ್ ರಾಜ್ಕುಮಾರ್ ಅವರು ಬರ್ತಾರೆ. ಹಾಗೆ ವಿಧಾನಸಭಾಧ್ಯಕ್ಷರು ವಿಧಾ ವಿಧಾನಸಭಾ ಅಧ್ಯಕ್ಷರು ಕೂಡ ಈ ಸಲ ಬರ್ತಾ ಇದ್ದಾರೆ. ಸೊ ಈ ಕಾರ್ಯಕ್ರಮ ಇಪ್ಪತ್ತೈದನೇ ತಾರೀಕಿನ ತಾರೀಕಿನಂದು ಎರಡು ಗಂಟೆಗೆ ನಡೆಯಲಿದೆ. ಮೂರುವರೆ ನಾಲ್ಕು ಗಂಟೆಗೆ ಕಾರ್ಯಕ್ರಮ ಮುಕ್ತಾಯಗೊಂಡು ಬಂದಂಥವ್ರಿಗೆಲ್ಲರಿಗೂ ಸುಮಾರು ನಲವತ್ತು ಕೌಂಟ್ರ್ ಹಾಕಿದ್ದೇವೆ. ಒಂದೊಂದು ಕೌಂಟ್ರ್ ಮುಖಾಂತರ ನೂರು ಜನರಿಗೆ ಟೋಕನ್ ಈಗಾಗಲೇ ಆಲ್ರೆಡಿ ಇಶ್ಯೂ ಮಾಡಿದ್ದೇವೆ. ಎರಡು ದಿನ ಮುಂಚೆಯೇ ಟೋಕನ್ ನಂಬರ್ ಹೋಗಿದೆ. ಆ ಟೋಕನ್ ನಂಬರ್ ಹೇಳಿ ಆ ಕೌಂಟರ್ನಲ್ಲಿ token number one to hundred ಅಂತ ನಲ್ವತ್ತು ಕೌಂಟ್ರ್ ಇದೆ. ಆ ಕೌಂಟ್ರಿಗೆ ಹೋಗಿ ಟೋಕನ್ ನಂಬರ್ ಹೇಳಿ ಅವರವರ ಚೆಕ್ಕನ್ನು ಕಲೆಕ್ಟ್ ಮಾಡಿ ಅವರು ಮನೆಯನ್ನು ತಲುಪಿಸೋ ಕೂಡ ವ್ಯವಸ್ಥೆಯನ್ನು ನಮ್ಮ ಸಂಸ್ಥೆ ಮಾಡ್ತಾ ಇದೆ. ಇದು ನಡೆದು ಬಂದ ದಾರಿ. ಏಳು ವರ್ಷದ ನನ್ನ ಸಂಸ್ಥೆ, ನನ್ನ ಕುಟುಂಬ, ಅವರಿಗೂ ಕೂಡ ನಾನು ಆಭಾರಿಯಾಗಿದ್ದೇನೆ. ಎಲ್ಲರ ಪ್ರೋತ್ಸಾಹ ನನಗೆ ಸಿಕ್ಕಿದೆ. ಈ ಕಾರ್ಯಕ್ರಮ ಹೀಗೆ ನಡೆದುಕೊಂಡು ಬರಲಿ ಅನ್ನುವ ನನ್ನ ದಿವಂಗತ ತಂದೆ ಮಾಧವ, ತಾಯಿ ರತ್ನ, ಅದಕ್ಕೆ ನನ್ನ ಸಂಸ್ಥೆಯ ಹೆಸರು ಎಮ್ ಆರ್ ಜಿ ಅಂತ ಇಟ್ಟಿದ್ದೇನೆ. ಜಿ ಅಂದರೆ ನನ್ನ ಮಗ ಗೌರವ್ ಶೆಟ್ಟಿ. ಈ ಮೂವರ ಹೆಸರಿಟ್ಟುಕೊಂಡು ನಾನು ಸಂಸ್ಥೆಯನ್ನು ಶುರು ಮಾಡಿ ಇವತ್ತು ಸಂಸ್ಥೆ ಒಂದು ಬೆಳೆಯುತ್ತಾ ಇದೆ. ಬಹುಶಃ ನನ್ನ ಈ ಒಂದು ಹದಿನೈದು ಸಾವಿರ ಕುಟುಂಬದ ಆಶೀರ್ವಾದ ನನಗೆ ಇದೆ ಅಂತೇಳಿ ತಿಳಿದುಕೊಂಡು ಮುಂದಿನ ದಿನಗಳಲ್ಲಿ ಇದೇ ರೀತಿ ಮಾಡ್ತೇನೆ ಅನ್ನುವ ಭರವಸೆಯನ್ನು ಕೂಡ ತಮ್ಮ ಎದುರುಗಡೆ ಇಡ್ತಾ ಇದ್ದೇನೆ.